ಇದು 1100 ಗಿಡ ಇದೆ.
ಕೊಟ್ಟೈತಿ.
ಕುಣಪ ಜಲ ಭಾಳ ತೃಪ್ತಿ ಕೊಟ್ಟಿದೆ. ಭಾಳ ಮಾಡಿ ಒಂದು ಆರು ವರ್ಷದ ಗಿಡ ರೀ ಇದು.
500 ರೂಪಾಯಿ ಟೆಸ್ಟ್ನಲ್ಲಿ 15,000 ಉಳಿತಾಯ.
ಹಾಂ, ನಂದು ಇದು 3ನೇ ವರ್ಷದ ಫಸಲು ಇದು. ಫಸ್ಟಿನ ವರ್ಷ 21 ಕ್ವಿಂಟಲ್ ಆಗಿತ್ತು ಆಚೆ ವರ್ಷ. ಹೋದನೇ ವರ್ಷ 54 ಕ್ವಿಂಟಲ್ ಆಗಿತ್ತು. ಮೊನ್ನೆ ಯಾರೋ ಒಬ್ಬರು ವ್ಯಾಪಾರಕ್ಕೆ ಬಂದಾಗ 8 ಲಕ್ಷ ಕೇಳಿದರು, ಕೊಡಲಿಲ್ಲ ಸರ್ ನಾನು ಇದನ್ನು.
ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಆತ್ಮೀಯ ರೈತ ಬಾಂಧವರೇ, ನನ್ನ ಹೆಸರು ಬಸವಂತಪ್ಪ, ಸ್ಫೂರ್ತಿ ಟ್ರೇಡರ್ಸ್ ತೊಗರ್ಸಿ ವತಿಯಿಂದ ನಾವು ಈಗ ಒಂದೂವರೆ ವರ್ಷದಿಂದ ನಮ್ಮ ಉದ್ರಿ ಭಾಗದಲ್ಲಿ ಒಂದಿಷ್ಟು ತೋಟಗಳಿಗೆ ಮಾಹಿತಿ ಮಾಡ್ತಾ ಇದ್ದೀವಿ. ಇವತ್ತು ರೈತರ ತೋಟಕ್ಕಾಗಿ ಆಗಮಿಸಿದ್ದೇವೆ. ಆ ವಿಚಾರವಾಗಿ ಇವತ್ತು ಮಾತಾಡೋಣ.
ನಮಸ್ತೆ.
ನಮಸ್ಕಾರ ಸುರೇಶಣ್ಣ. ಮತ್ತು ಈಗ ತೋಟಕ್ಕೆ ನೀವೇನೇನು ಮಾಡಿದಿರಿ, ನಮ್ಮ ಮಾಹಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ. ನಮಸ್ಕಾರ, ನಮ್ಮ ಹೆಸರು ಸುರೇಶ್ ಅಂತೇಳಿ, ಉದ್ರಿ ವಡ್ಡಿಗೆರೆ ಗ್ರಾಮದ ರೈತರು. ನಾವು ಒಬ್ಬ ರೈತರು, ದೊಡ್ಡ ರೈತರಲ್ಲ, ಚಿಕ್ಕ ರೈತರು. ಬಟ್ಟು ನಮ್ಗೆ ಸುಮಾರು 1.5 ವರ್ಷದಿಂದ ಬಸವಂತಪ್ಪವರು ಗೊಬ್ಬರದ ಅಂಗಡಿ ಹಾಕಿದ ಮೇಲೆ ಅವತ್ತಿಂದ ಇವತ್ತಿನ ತನಕ ಅವ್ರ ಹತ್ರ ಔಷಧಿ ಗೊಬ್ಬರ ಎಲ್ಲ ಖರೀದಿ ಮಾಡ್ತಾಯಿದ್ವಿ. ಹೀಗೆ ಒಂದು ವರ್ಷದ ಈಗ ಒಂದು ಸುಮಾರು ಒಂದು 8ರಿಂದ 10 ತಿಂಗಳ ಹಿಂದೆ, ಒಂದು ಹತ್ತಿತ್ರ ಒಂದು ವರ್ಷ ಸಚಿನ್ ಸರ್ರು ಒಂದು ಕ್ಯಾಂಪ್ ಕರೆದಿದ್ರು ಅಂತ ಹೇಳಿ ಬಸವಂತಪ್ಪನವ್ರು ನಮ್ಗೆ ವಿಚಾರ ತಿಳಿಸಿದ. ನಾವು ಬಂದು ಅಲ್ಲಿ ಟ್ರೈನಿಂಗ್ ತಗೊಂಡಿವಿ. ಆಮೇಲೆ ಹೀಗೆ ಜೀವಾಮೃತದ ಬಗ್ಗೆ ಮಾಹಿತಿ ಕೊಟ್ಟರು. ಆ ಜೀವಾಮೃತ ಮಾಡಿದ್ವಿ. ನಮ್ಮದೇ ನಮ್ಮ ಮನೆಯಲ್ಲೇ ಒಂದು ಎಮ್ಮೆ ಕರು ಸತ್ತಿತ್ತು. ಅದ್ರ ಬಗ್ಗೆ ಅವತ್ತು ಅಲ್ಲಿ ಕೋಚಿಂಗ್ ಕೊಟ್ಟಾಗ ಮಾಹಿತಿ ಹೇಳಿದಾಗ ನಾವು ನಮ್ಮ ಮನೆಯಾಗ ಒಂದು ಎಮ್ಮೆ ಕರ ಸತ್ತ ಬಸವಂತಪ್ಪನವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸಚಿನ್ ಸರ್ ಹತ್ರ ಫೋನ್ ನಂಬರ್ ಇಸ್ಕೊಂಡಿವಿ. ಅವ್ರ ಹತ್ರ ಅದಕ್ಕೆ ಏನೇನು ಹಾಕಬೇಕು ಮೆಡಿಸಿನ್ ಅನ್ನೋದಕ್ಕಾಗಿ ಮಾಡಿ ಆ ಜೀವಾಮೃತನೂ ಮಾಡಿ ಒಂದು 3 ಸರಿ ಕುಣಪ ಜಲ 3 ಸರಿ ಒಂದೊಂದು ಬ್ಯಾರಲಿಗೆ 3-3 ಲೀಟ್ರು ಅವ್ರು ಹೇಳಿದ ಪ್ರಕಾರನ ಒಂದೊಂದು ಗಿಡಕ್ಕೆ 2-2 ಲೀಟ್ರ್ ಹಾಕಿ 3-3 ಲೀಟ್ರ್ ಒಂದೊಂದು ಬ್ಯಾರಲಿಗೆ 3 ಸರಿ ಮಾಡಿದ್ದೇನೆ ಡ್ರಂಚಿಂಗ್.
ಕುಣಪಜಲ
ಆಮೇಲೆ ಮತ್ತು ಈ ಕೆರನ ಲಿಕ್ವಿಡ್ ಅಂತೇಳಿ ಅದನ್ನು 2 ಸರಿ ಮಾಡಿದ್ದೇನೆ, KARYON ಕಂಪ್ನಿ ಲಿಕ್ವಿಡ್.
KARYON ಕಂಪ್ನಿಯಲ್ಲಿ
ಆಮೇಲೆ ಬಸವಂತಪ್ಪನವ್ರು ಹೇಳಿದಂಗೆ ವರ್ಷಕ್ಕೆ 2 ಸರಿ ಗೊಬ್ಬರನೂ ಹಾಕಿದ್ದೀನಿ. ನಂದು ಇದು 3ನೇ ವರ್ಷದ ಫಸಲಿದು. ಫಸ್ಟಿನ ವರ್ಷ 21 ಕ್ವಿಂಟಲ್ ಆಗಿತ್ತು ಆಚೆ ವರ್ಷ. ಹೋದನೇ ವರ್ಷ 54 ಕ್ವಿಂಟಲ್ ಆಗಿತ್ತು. ಮೊನ್ನೆ ಯಾರೋ ಒಬ್ಬರು ವ್ಯಾಪಾರಕ್ಕೆ ಬಂದಾಗ 8 ಲಕ್ಷ ಕೇಳಿದರು, ಕೊಡಲಿಲ್ಲ ಸರ್ ನಾನು ಇದನ್ನು.
ಎಷ್ಟು ಗಿಡ ಇದು?
ಇದು 1100 ಗಿಡ ಇದೆ. ಬಟ್ ಒಂದು 100 ಗಿಡ ಹೋಗಿದೆ. ಒಂದು 100 ಗಿಡ ಹೂವಕ್ಕೆ ಹೋಗಿದೆ, ಕೆಲವು ಸತ್ತೋಗ್ಬಿಟ್ಟಿದ್ದಾವೆ.
ಅಂದ್ರೆ 1000 ಗಿಡ.
ಹೀಗೆಲ್ಲ ಆಗಿ ಒಟ್ಟು 1000 ಗಿಡ ಇದೆ.
ನಿಮ್ದು ಏನು ನಿರೀಕ್ಷೆ ಇದೆ ಮತ್ತು 8 ಲಕ್ಷ ಕೊಟ್ಟಿಲ್ಲ ಅಂದರೆ?
ನಾವು ಒಂದು 9 ಲಕ್ಷ ಹೇಳಿದ್ದೀವಿ ಅವರಿಗೆ.
ಹ್ಞೂ,
ಬಟ್ ಅವರು 1 ಲಕ್ಷದ ಮಧ್ಯದಾಗ ಅವರಿಗೆ ನಮಗೆ ವ್ಯಾಪಾರ ಆಗಲಿಲ್ಲ. ಹಾಗೆ ಅಂದಾಜು ಎಷ್ಟು ಬರ್ಬೋದು ಈ ಸರಿ ಅಂತ ಅಡಿಕೆ ಅವ್ರನ್ನೇ ಕೇಳಿದೆ ಮಾಹಿತಿನ. ಒಂದು 130 ಕ್ವಿಂಟಲ್ರಿಂದ 40 ಕ್ವಿಂಟಲ್ ಬರ್ಬೋದು ಅಂದ್ರೆ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಬ್ಬ ವ್ಯಾಪಾರಸ್ಥ ಹೇಳಿರೋ ಪ್ರಕಾರ ನಂಗೊಂದು 80ರಿಂದ 90 ಕ್ವಿಂಟಲ್ ವ್ಯಾಪಾರಸ್ಥರ ಬಾಯಾಗ ಬಂದಿರೋದು.
ಹೆಚ್ಚಿಗೆ ಆಗೈತಿ. ಹ್ಞೂ,
ನನ್ನ ಹೆಂಡತಿ ಅಪ್ಪನೂ ಕೂಡ ಚನಿಗೆರೆಯಾಗ ಅವ್ರ ಅಡಿಕೆ ಬೆಳೆಗಾರರು ಹೌದು, ಬಟ್ ಅಡಿಕೆ ಕೊಯ್ಲು ಮಾಡೋರು ಹೌದು. ಅವ್ರು ಹೇಳಿದ ಪ್ರಕಾರ ಅವರು ಒಂದು 150 ಕ್ವಿಂಟಲ್ ಆಕತಿ ಅಂತ ಹೇಳಿದರು. ಬಸವಂತಪ್ಪ ಅವರು ಮಾರ್ಗದರ್ಶನದಿಂದ ಸಚಿನ್ ಸರ್ ಸಿಕ್ಕ ಮೇಲೆ ನಮಗೆ ದೇವ್ರು ಸಿಕ್ಕಂಗಾಗಿದೆ. ಈಗ ಹೆಂಗಂದ್ರೆ ನಾವು ರೈತರು ಒಂದಿಷ್ಟು ಅದ್ರ ಬಗ್ಗೆ ನನಗಂತೂ ಫುಲ್ ಕಾನ್ಫಿಡೆನ್ಸ್ ಬಂತು. ನೀವು ಸಿಕ್ಕ ಮೇಲೆ ಬಸವಂತಪ್ಪ ಅವ್ರು ಮಾತು ಬಿಟ್ಟು ಅದ್ರ ಮೇಲ್ಪಟ್ಟು ಒಂದು ಇಂಚು ನೀರು ಜಾಸ್ತಿ ಹಾಕಿಲ್ಲ ನಾನು. ನೀರು ಹಾಸೋದನ್ನು ಜಾಸ್ತಿ ಹಾಕಿಲ್ಲ, ಕಡಿಮೆನೂ ಮಾಡಲ್ಲ. ಅದೇ ಪ್ರಕಾರ ಮಾಡ್ತಾ ಬಂದಿದ್ದೀನಿ. ನನಗಂತೂ ತೃಪ್ತಿ ಐತೆ ಸರ್.
ನೀರು ಉಳಿತಾಯ ಆಗೈತಿ ಅಂದಂಗೆ.
ನೀರು ಉಳಿತಾಯ ಆಗಿದೆ, ಬಟ್ ನನಗೂ ತೃಪ್ತಿ ಇದೆ. ನಮ್ಮ ಫಸಲು ಒಳ್ಳೆ ಚೆನ್ನಾಗೇ ಬಂದಿದೆ ಸರ್. ನಂದು ಆ ಕಡೆದು ನೀವೇ ಬಂದಾಗ ಅದಕ್ಕೆಲ್ಲ ನುಸಿ ರೋಗ ಹತ್ತೈತಿ ಅಂತ ಹೇಳಿದ್ರಿ.
ಹೌದು
ನಮ್ದು 12 ಎಕರೆಗೆ ಆಗುತ್ತೆ ಅದು ಲಿಕ್ವಿಡ್
ಕುಣಪಜಲ.
ಕುಣಪ್ ಜಲ.
ಕುಣಪ ಜಲ 12 ಎಕರೆಗೆ ಆಕತಿ ಅಂತ ಹೇಳಿದ್ರಿ ನೀವು. ನಾನು 3 ಸರಿ ಹಾಕಿದ್ನಲ್ಲ, ಮೂರಳ್ಳೆ 6 ಎಕರೆ ಆಗಿ ಹೋಗ್ತದೆ.
ಹ್ಞೂ ಹ್ಞೂ
ಇನ್ನೂ 6 ಎಕರೆದು ಉಳಿತಲ್ಲ, ಅದಕ್ಕೇನು ಮಾಡಿದೆ, ಇನ್ನು 2 ಎಕರೆಗೆ ಮತ್ತೊಂದು ಸರಿ ಹಾಕಷ್ಟು ಇಟ್ಕೊಂಡು 4 ಎಕರೆಗೆ ಹಾಕಷ್ಟು ಅದು 2 ಎಕರೆಗೆ ಹಾಕಿಬಿಟ್ಟಿದ್ದು ಒಂದೇ ಸರಿ.
ಹ್ಞೂ ಎರಡು
ಅದು ಗಿಡನ ಬೇರೆ ಥರ ಬಂದತ್ರಿ ಈಗ ಅದು.
ಕುಣಪ ಜಲ ಹಾಕಿದ್ಮೇಲೆ ನಿಮಗೆ ಗಿಡ
ಹಾಂ, ಗಿಡನ ಅದು ನುಸಿ ರೋಗನೂ ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ.
ಏನಿಲ್ಲ.
ಒಂದು ಹೊಳಕಲ್ ಗೊಬ್ಬರನೂ ಹಾಕಿಲ್ಲ ಮತ್ತು ನಾ ಇವತ್ತಿಗೂ.
ಕುಣಪ ಜಲ ಭಾಳ ವಿಶೇಷ ನಿಮ್ದ್ರಾಗ ರಿಸಲ್ಟ್ ಕಂಡೈತಿ.
ಅದು 7-8 ಲೀಟ್ರ್ ಒಂದು ಬ್ಯಾರಲಿಗೆ ಹಾಕಿ ಸುಮ್ಮನೆ ಹಂಗೆ ಹೊಯ್ದು ಬಿಟ್ಟಿದ್ದು ಒಂದು ಸರಿ.
ಹ್ಞೂ
ಒಂದೇ ಸರಿ ಹಾಕಿದ್ದು ಭಾಳ ಹೈಯೆಸ್ಟ್ ಬಂದಿದೆ. ಈಗ ಅದಕ್ಕೆ ಈಗ ಮೊನ್ನೆ ರಿಂಗ್ ತಗೊಬರಕ್ಕೆ ಹೋಗಿ ರಿಂಗ್ ನೋಡ್ಕೆ ಬಂದೇವೆ. ಅದನ್ನು ಬಾಕ್ಸ್ ಮಾಡಿ ಹಂಗೆ ಏನಾರ ಎಲ್ಲಾರ ಹೊಸ ಹೊಸ ಸತ್ರ ಅದನ್ನು ಅದ್ರಾಗ ತಗೊಬಂದು ಅದೇ ಮೆಡಿಸಿನ್ನು ಮಾಡ್ಬೇಕು.
ಹ್ಞೂ
ಈ ಕಿರಾಣ ಲಿಕ್ವಿಡ್ ಜೊತೆಗೆ ಗೊಬ್ಬರದ ಜೊತೆಗೆ ಅದನ್ನು ನಾವು ಕಂಪಲ್ಸರಿ ಮಾಡಬೇಕು ಅಂಥೇಳಿ ಮನೇಲಿ ಕುಮ್ಮೂರ ನಮ್ಮ ಸ್ನೇಹಿತರೊಬ್ಬರು ಒಂದು ಆಕಳ ಗಬ್ಬಿದ್ದದ್ದೇ ಕರ ಹಾಕಬೇಕಾದ್ರೆ ಸತ್ತೋಗ್ಬಿಟ್ಟಿದೆ, ಬಂದು ಒಯ್ಯಿ ಅಂದರು.
ನೆತ್ತಿನ ಮೇಲೆ ಮಾಡಲೇಬೇಕು.
ಅದನ್ನು ತಗೊಬಂದು ಹಾಕಾಕ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ನಮಗೆ ಟ್ಯಾಂಕ್ ಇರಲಿಲ್ಲ.
ಹೌದು,
ಬಸವಂತಪ್ಪನವರು ಅವಾಗ ಕಾಂಟ್ಯಾಕ್ಟ್ ಮಾಡಿದ, ಎಲ್ಲಾರ ಇದ್ರೆ ಹೇಳಿ ಟ್ಯಾಂಕ್ ಅದು ಹೆರ್ಕೆ ಹೋಗೋಣ ಅಂತ. ಅವನೆಲ್ಲ ಶಿವಮೊಗ್ಗದಾಗ ಅದಾನೆ, ಹಿಂಗೆ ಕೋರ್ಟಿಗೆ ಎಲ್ಲೇ ಬಂದದಾನೆ ಅಂದ್ರೆ ಅವರು. ಮತ್ತು ನಾವು ಅವಾಗ ಏನು ಮಾಡೋಕೆ, ನಮ್ಮ ಅದನ್ನೇ ಇಟ್ಕೊಂಡೇನು ಮುರಿಯಾಗಿ ಇಟ್ಕೊಳೋದಲ್ಲ ನೋಡ್ರಿ. ಹಾಗಾಗಿ ಅವ್ರಿಗೆ ಅದ್ಲ ಬೀಸಾಕ್ರಿ ಅಂದ್ವಿ. ಅದನ್ನು ವ್ಯವಸ್ಥೆ ಮಾಡಿ ಇಟ್ಕೊಂತೇವೆ. ಅದ್ರ ಮೇಲೆ ಭಾಳ ಕಾನ್ಫಿಡೆನ್ಸ್ ಇದೆ ನಮಗೆ.
ನಿಮಗೆ ಕುಣಪ ಜಲ ಭಾಳ ತೃಪ್ತಿಯನ್ನು ಕೊಟ್ಟೈತಿ.
ಹಾಂ, ಕುಣಪ ಜಲ ಭಾಳ ತೃಪ್ತಿ ಕೊಟ್ಟಿದೆ.
ಈಗ
ಅದರಿಂದನೇ ಇದು 70% ನಮ್ಮ ಫಸಲು ಈ ರೀತಿ ಬಂದಿದೆ ಅನ್ನೋ ಒಂದು ನನಗೆ ಆತ್ಮ ಸಂತೋಷ ಇದೆ, ತೃಪ್ತಿ ಇದೆ.
ಮಣ್ಣಿನ ಪರೀಕ್ಷೆ ಮಾಡಿಸಿರಿ?
ಮಣ್ಣಿನ ಪರೀಕ್ಷೆನೂ ಹಿಂದೆ ನೀವು ಸ್ಟಾರ್ಟಿಂಗ್ ಸಿಕ್ಕಾಗ ಒಂದು ಸರಿ ಮಾಡಿಸಿದ್ದೆ. ಮೊನ್ನೆ ಏನು ಗೊಬ್ಬರ ಕೆರನ್ ಲಿಕ್ವಿಡ್ಡು ಅವು ಗ್ರಾನ್ಯೂಲ್ಸ್ ಅವೆಲ್ಲ ಹಾಕ್ಬೇಕಾದ್ರೆ ಒಂದು ಸರಿ
ಹ್ಞೂ
ಪರೀಕ್ಷೆ ಮಾಡಿಸಿ ಹಾಕ್ಸಿದ್ದೀನಿ.
ಮಣ್ಣಿನ ಪರೀಕ್ಷೆ ಆಗೈತಿ.
ಮಣ್ಣಿನ ಪರೀಕ್ಷೆ ಆಗಿದೆ.
ಯಾವ ಸೆಟ್ಲೈಟ್ ಆಧಾರಿತ?
ಸೆಟ್ಲೈಟ್ ಆಧಾರಿತ ಈ ಸರಿ ಆಗಿದೆ.
ಅಂದ್ರೆ ಒಂದು ಬಾರಿ ಮಣ್ಣಿನ ಟೆಸ್ಟ್ ಆಗೈತಿ, ಇನ್ನೊಂದು ಸಲ ಸ್ಯಾಟಲೈಟ್ ಟೆಸ್ಟ್, ಅಂದ್ರೆ ಗೊಬ್ಬರ ಹಾಕೋ ಸಲುವಾಗಿ ಸ್ಯಾಟಲೈಟ್ ಟೆಸ್ಟ್.
ಒಂದು ಸರಿ ಮಣ್ಣಿನ ಟೆಸ್ಟ್ ಆಗಿದೆ, ಎರಡನೇ ಬಾರಿ ಸೆಟ್ಲೈಟ್ ಟೆಸ್ಟ್ ಮಾಡಿಸಿದ್ದೇವೆ. ಹಾಂ ಹಾಂ,
ಹ್ಞೂ ನಂತರ ಈಗ ನೀವು ಓವರಾಲ್ ಆಗಿ ಈಗ ಬಸವಂತಪ್ಪನವರ ಮಾರ್ಗದರ್ಶನ ನಿಮ್ಗೇನು ಸಿಕ್ಕೈತಿ, ಇದು ನಿಮ್ಗೆ ಸಂಪೂರ್ಣ ತೃಪ್ತಿ ಕೊಟ್ಟೈತಿ?
ಸಂಪೂರ್ಣ ತೃಪ್ತಿ ಐತ್ರಿ.
ಹಾಂ ಹಾಂ ಹಾಂ
ಇದೇನು ಎಲ್ಲ ರೊಕ್ಕ ಕೊಟ್ಟು ಕೇಳೋ ಮಾತಲ್ರಿ, ಇದ್ದದ್ದನ್ನು ಇದ್ದದ್ದು ಇದ್ದಂಗೆ ಹೇಳಕ್ಕೇನ್ರಿ.
ಹ್ಞೂ
ಇಲ್ಲ ಬಸವಂತಪ್ಪವ್ರ ಮೆಡಿಸಿನಿಂದ ನಮಗೆ ಏನಾರ ತೃಪ್ತಿದಾಯಕ ಆಗಿಲ್ಲ ಅಂದ್ರೆ ಅವ್ನು ಎಲ್ಲೆಲ್ಲಿ ಬರೋಕೆ ಬಿಡ್ತದಲ್ಲ ನಾವು.
ಹಾಂ ಅಂದ್ರೆ ಈಗ ನೀವು 21 ಕ್ವಿಂಟಲ್ನಿಂದ ಹಿಂದಿನ ವರ್ಷಕ್ಕೆ ಎಷ್ಟು ಹೋಯ್ತಂದ್ರಿ? ಒಂದನೇ ವರ್ಷ 21 ಕ್ವಿಂಟಲ್ ಬಂದಿತ್ತು ಅಂದ್ರಿ, 54ಕ್ಕೆ ಹೋಗೈತಿ.
54 ಕ್ವಿಂಟಲಿಗೆ ಹೋಗಿದ್ವಿ.
ಈ ಸಲ 150 ನೀವು ಅಂದಾಜು ಕಟ್ಟಿರಿ
ಹಾಂ, ಅಲ್ಲಿಗೆ ಅಂದರೆ 1 to triple ಲೆವೆಲಿಗೆ ಈ ಸರಿ ಬಂದಿದೆ.
ಲೆವೆಲ್ಗೆ ಬಂದೈತಿ.
ಹಾಗಾಗಿರೋದ್ರಿಂದ ತೃಪ್ತಿ ಇದೆ ನಂದು. ಇದು ಭಾಳ ಮಾಡಿ ಒಂದು ಆರು ವರ್ಷದ ಗಿಡ ರೀ ಇದು.
ರೈತರಿಗೆ 6.5 ವರ್ಷದ ಗಿಡ.
ಹಾಂ,
ಈಗ ನೀವು ರೈತರಿಗೆ ಒಂದು ಸಂದೇಶ ಕೊಡ್ಬೇಕಲ್ಲ.
ಕೊಟ್ಟಿದ್ದೇವೆ ರೀ ರೈತರಿಗೆ ಸಂದೇಶ ಅಂದ್ರೆ ಭಾಳ ಸರಿ ಹೇಳಿದೀನಿ ರೀ.
ಹ್ಞೂ
ಸುಮಾರು ಇಲ್ಲಿ ಸಣ್ಣ ಸಣ್ಣ ರೈತರು ನಮ್ಮ ಮನೆಗೆ ಬಂದಾರೆಲ್ಲ ತೋಟಕ್ಕೆ ಕರ್ಕೊಂಬಂದು ತೋರಿಸಿದ್ದೀನಿ ನಾನು.
ಹ್ಞೂ
ಕುಣಪ ಜಲ ಮತ್ತು ಈ ಕೆನಾಲ್ ಲಿಕ್ವಿಡಿನ ಬಗ್ಗೆ ಭಾಳ ಮಾಹಿತಿ ಕೊಟ್ಟಿದ್ದೆ ನಾನು.
ಹ್ಞೂ
ಸುಮ್ಮನೆ ತರೋದ ಹೌದು, ಯಾರ ಅಂಗಡಿಗೆ ಹೋದರೂ ಔಷಧಿ ಕೊಡೋದು ಹೌದು, ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಅದ್ರಾಗ ಏನು ಕೊರತೆ ಇದೆ ಅದನ್ನು ಹಾಕ್ರಿ ಅಂತಲೂ ಹೇಳಿದ್ದೀನಿ.
ಹ್ಞೂ ಹ್ಞೂ
ಮಣ್ಣು ಪರೀಕ್ಷೆ
ಸಾಯಿಲ್ ಟೆಸ್ಟ್ ಮಾಡಿಸಿ ನೀವು ಮಾಡೋದ್ರಿಂದ ಅರ್ಥ ಇದೆ. ಎಕರೆಗೆ 1,000 ರೂಪಾಯಿ ಖರ್ಚು ಹೋಗ್ಬೋದು.
ಹ್ಞೂ
ಬಟ್ ಈಗ ಮೊನ್ನೆ ನಾನು ಎರಡನೇ ಬಾರಿ ಸಾಯಿಲ್ ಟೆಸ್ಟ್ ಮಾಡಿಸಿರೋದಕ್ಕೆ ಸೆಟ್ಲೈಟ್ನಾಗ ನಂಗೆ ಸುಮಾರಷ್ಟು ನೀವೇ ಅವತ್ತು ಬಂದಿದ್ರಿ, ಆ ರಿಪೋರ್ಟ್ ನೋಡಿ ಹೇಳಿದ್ರಿ.
ಹಾಂ, ವ್ಯತ್ಯಾಸಗಳು. ಹಾಂ, ವ್ಯತ್ಯಾಸ.
ಬಟ್ ನನಗೆ ಎಷ್ಟು ರೂಪಾಯಿ ಉಳೀತು ಅಂದ್ರೆ ಒಂದು 10-15 ಸಾವಿರ ರೂಪಾಯಿ ದುಡ್ಡು ಉಳೀತು ಈಗ
ಹಾಂ ಹಾಂ, ಬರೀ ಒಂದು
ಗೊಬ್ಬರದಾಗ.
ಗೊಬ್ಬರದಾಗ ಒಂದು ಟೇಸ್ಟಿನಾಗ.
ಟೆಸ್ಟ್ನಲ್ಲಿ 500 ರೂಪಾಯಿ ಟೆಸ್ಟ್ನಲ್ಲಿ 15,000 ಉಳಿತಾಯ.
ಹಾಂ, ಈಗ ನಾನು 4 ಎಕರೆಗೆ ಮಾಡಿಸ್ಲಿಲ್ಲ, 1 ಎಕರೆದು ಮಾಡಿಸಿದ್ನೆ.
ಹಾಂ, ಅದೇ ಅದೇ ಇರಲಿ, ಒಂದೇ
ನನ್ನ ಪೂರ್ತಿ ಭೂಮಿ ಒಂದೇ ಇದೆ. ಒಂದೇ ಆಗಿರೋದ್ರಿಂದ ಈಗ ಸುಮ್ಮನೆ ಸಿಕ್ಕಾಪಟ್ಟೆ ಗೊಬ್ಬರ ಹಾಕ್ತಿದ್ದೆ.
ಅದು ಅನುಕೂಲ ಅದು.
ಬಟ್ ಅದಕ್ಕೂ ಅನುಕೂಲ ಆಯ್ತು. ಈ ಪಟಾಶ್ ಗಿಟಾಶ್ ಸಿಕ್ಕಾಪಟ್ಟೆ ತಗೊಂಬಂದು ಹಾಕ್ತಿದ್ದೀವಿ, ಈಗ ಅದೆಲ್ಲ ಕಡಿಮೆ ಆಯ್ತು.
ಹ್ಞೂ ಹ್ಞೂ ಗೊನೆ ತೂಕ ಅಂದಾಜು ಎಷ್ಟು ಬರ್ತಾ ಇದಾವೆ ನಿಮ್ಮ?
ನಾನು ಅಷ್ಟೊಂದು ಪರೀಕ್ಷೆ ಮಾಡಿಲ್ಲ ರೀ, ಈ ವರ್ಷ ಮಾಡ್ಬೇಕು ಅದನ್ನು.
ಈ ವರ್ಷ ಮಾಡಿರಿ, ಈ ವರ್ಷ ಮಾಡಿರಿ.
ಈಗ ನಾವು ಎಲ್ಲೋ ಇರ್ತಿದ್ದೀವಿ ರೀ.
100 ಕಾಯಿಗಳು ಎಷ್ಟು ತೂಕ ಬರುತ್ತೆ ನಿಮ್ಮದು ಗೊನೆ ಅಂದಾಜು ತೂಕಗಳು ಏನದಾವು ಈ ವರ್ಷ ನೀವು?
ಹಾಂ
ಅಂದ್ರೆ ಸ್ವಲ್ಪ ನಾವು ಎಷ್ಟೇ ಇದ್ದರೂ ಪ್ರಾಯೋಗಿಕವಾಗಿ ಹೋಗೋದ್ರಿಂದ ಎಷ್ಟು ನಾವು ಪ್ರಾಕ್ಟಿಕಲ್ ಇರ್ತೇವೆ ಅಷ್ಟು ನಮ್ಗೆ ಅಂದ್ರೆ ಉತ್ಪಾದನೆ ಈಗ ಜನರಲಾಗಿ ನಿಮಗೇನು ಹೊಸ ತೋಟ ಆಗಿರೋದ್ರಿಂದ 21ರಿಂದ 54 ಹೋತು, 54ರಿಂದ 150 ಹೋತು.
ಹಾಂ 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 ಇಲ್ರಿ, ನಮ್ಮದು ಆಚೆ ಕಡೆಗೆ ಒಂದು 3 ಎಕರೆ, ನಮ್ಮ ಮನೆ ಹಿಂದೆ ಒಂದು 3 ಎಕರೆ ಐತ್ರಿ ತೋಟ.
ಹ್ಞೂ ಹ್ಞೂ
ಅದು ಹೆಚ್ಚು ಕಡಿಮೆ 2010ರಾಗ ಹಚ್ಚಿ 10-11ರಾಗ ಹಚ್ಚಿದ್ದದು.
ಹ್ಞೂ
11 ಅಂದ್ರೆ ಈಗ 13ನೇ ವರ್ಷ ಈಗ ಅದಕ್ಕೆ.
ಹ್ಞೂ ಹ್ಞೂ
ಬಟ್ ಅದನ್ನು ನಾನೇ ಇಲ್ಲಿ ತನಕ ಬೆಳೆದಿದ್ದೀನಿ. ಈಗ ಒಂದು 6 ತಿಂಗಳು ನೀವೇನು ಸಿಕ್ಕಿರಲ್ಲ ನನಗೆ, ಆ ಟೈಮಿನ ತನಕ ನಾನೇ ಬೆಳೆದಿದ್ದೇನೆ ಅದಕ್ಕೆ.
ಹ್ಞೂ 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 ಹ್ಞೂ
ಅದಕ್ಕೆ ಹಾಕಿದ ಮೆಡಿಸಿನ್ ಇದಕ್ಕೆ, ಇದಕ್ಕೆ ಹಾಕಿದ ಮೆಡಿಸಿನ್ ಅದಕ್ಕೆ.
ಹ್ಞೂ
ಯಾವಾಗಲೂ ಅದಕ್ಕೆ ಫಸ್ಟ್ ಮಾಡ್ಕೊಂಡ ಇದಕ್ಕೆ ತರ್ತಿದ್ವಿ ನಾವು ದೊಡ್ಡ ಗಿಡ ಆಗಿದ್ದಕ್ಕೆ.
ಹ್ಞೂ
ಈಗ ಅದು ಈಗೊಂದು ಈ ಫಸಲು ಫಸ್ಟ್ ಅಷ್ಟೇ ನಮ್ಮ ಅಣ್ಣರಿಗೆ ಕೊಟ್ಟಿದ್ದೇನೆ ಅದನ್ನ, ನಮ್ಮ ಅಣ್ಣರು ಇಬ್ಬರು ಅದಾರ.
ಹ್ಞೂ ಹ್ಞೂ
ಬಟ್ ಅದು ಹೋದ ಸರಿ 120 ಕ್ವಿಂಟಲ್ ಆಗಿತ್ತು. ಎಲ್ಲಿಗೆ ಅಂದ್ರೆ 17ನೇ ವರ್ಷಕ್ಕೆ.
ಎಷ್ಟು ಗಿಡ ಅದು?
ಅದು 1500 ಚಿಲ್ಲರೆ ಇದೆ ಅದು ಗಿಡ.
3 ಎಕರೆ.
1500 ಚಿಲ್ಲರ್ ಗಿಡಕ್ಕೆ 120 ಕ್ವಿಂಟಲ್ ಆಗಿತ್ತು.
ಹಾಂ, ಬೇಡ 50 ಗಿಡ ಹೋದ್ರೆ 1500 ಗಿಡ ಪಕ್ಕ ಇದೆ ಅದ್ರ.
ಈಗ ಇದು 1000 ಗಿಡಕ್ಕೇ ನಿಮ್ಗೆ 150 ಕ್ವಿಂಟಲ್ ಈ ವರ್ಷ ನಿರೀಕ್ಷೆ ಬಂದ್ಬಿಟ್ಟೈತೆ ನಿಮಗೆ.
ಹಾಂ, ಈ ವರ್ಷ ನಿರೀಕ್ಷೆ ಬಂದಿದೆ. ಬಟ್ ಹಂಗಂತ ಹಾಂ, ಅಂದ್ರೆ ನಾನೇ ಪ್ರತಿ ವರ್ಷ ಮಾರೋದಲ್ಲ ಅದನ್ನು, ಈ ವರ್ಷ ಅಷ್ಟೇ ಅಣ್ಣರಿಗೆ ಕೊಟ್ಟಿದ್ದೇನೆ ಅದನ್ನು.
ಮತ್ತು ಅದು 12 ವರ್ಷದ ಗಿಡ, ಇದು 6 ವರ್ಷದ ಗಿಡ. ವ್ಯತ್ಯಾಸ ಆಯ್ತು. ಹ್ಞೂ ಹ್ಞೂ ಹ್ಞೂ
ಮೆಡಿಸಿನ್ ಅದಕ್ಕೆ ಔಷಧಿ ಹೊಡೆದಾಗೆ ಇದಕ್ಕೆ ಔಷಧಿ ಹೊಡಿತಿದ್ದೀವಿ. ಹಿಂಗೆಲ್ಲ ಮಾಡ್ಕೊಂತಾನೆ ಬಂದೇನೆ ಈ ವರ್ಷದ ತನಕ.
ಸರಿ,
ಬಟ್ ತೃಪ್ತಿ ತಂದಿದೆ ನನಗಂತೂ.
ಪೂರ್ತಿ ಸಂತೃಪ್ತಿ ಬಂದೈತೆ ನಿಮಗೆ.
ಹ್ಞೂ,
ತುಂಬ ಧನ್ಯವಾದಗಳು ನಿಮ್ಮ ಮಾಹಿತಿ.
Thank you sir.